ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಧನಸ್ಸು ರಾಶಿಯವರಿಗಿರುವಂತಹ ಫಲಾಫಲಗಳೇನೆಂದರೆ, ಸಮಾಜದಲ್ಲಿ ಇವರು ಮಾಡುವಂತಹ ದಾನ ಧರ್ಮ ಕಾರ್ಯಗಳು, ಸಮಾಜ ಸೇವೆಯ ಕಾರ್ಯಗಳು, ಪರೋಪಕಾರಗಳು, ಇವೆಲ್ಲ ಕಾರ್ಯಗಳನ್ನ ನೋಡಿ ಈ ಧನಸ್ಸು ರಾಶಿಯವರಿಗೆ ಎಲ್ಲರಿಂದ ಗೌರವಗಳು, ಎಲ್ಲರಿಂದ ಸನ್ಮಾನಗಳು ದೊರೀತವೆ. ಈ ರಾಶಿಯವರು ಕೈ ಹಾಕಿದ ಕೆಲಸಗಳೆಲ್ಲ ಸಕ್ಸಸ್ ಆಗ್ತವೆ, ಎಲ್ಲ ಕಡೆಯೂ ಲಾಭ ಇವರಿಗೆ ಪ್ರಾಪ್ತಿಯಾಗ್ತದೆ. ಅವಿವಾಹಿತರಿಗೆ ವಿವಾಹವಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಎಲ್ಲ ಕೆಲಸಗಳಲ್ಲಿ ಜಯ ಸಿಗ್ತದೆ. ವಿದ್ಯಾರ್ಥಿಗಳಿಗೆ ವಿದ್ಯಾ ಪ್ರಾಪ್ತಿಯಾಗ್ತದೆ. ಆನಂತರ ಈ ರಾಶಿಯವರಿಗೆ ಕೋರ್ಟ್ ಕಚೇರಿಗಳಲ್ಲಿ ವಿಜಯ ಪ್ರಾಪ್ತಿಯಾಗ್ತದೆ. ಪತ್ನಿಯಿಂದ ದೂರವಾಗುವಂತಹ ಯೋಗ ಈ ಧನಸ್ಸು ರಾಶಿಯವರಿಗಿರೋದ್ರಿಂದ ಪತ್ನಿಯ ಜೊತೆಗೆ ಕಲಹಗಳು ಬಂದಾಗ ಆದಷ್ಟು ಸೋತು ಆ ಕಲಹವನ್ನು ಬಗೆಹರಿಸುವಂತಹ ಪ್ರಯತ್ನವನ್ನು ಮಾಡಬೇಕು. ಆನಂತರ ಕೆಟ್ಟ ದುಷ್ಟ ಜನರ ಸಹವಾಸದಿಂದ ನೀವು ಕೆಡುವಂಥ ಸಾಧ್ಯತೆಗಳು, ಎಲ್ಲರೂ ಕೂಡ ನಿಮ್ಮನ್ನು ಅನುಮಾನದ ಹಾಗೆ ನೋಡುವ ಪ್ರಸಂಗಗಳು ಎದುರಾಗ್ತವೆ. ನಿಮ್ಮ ಹತ್ತಿರವೇ ಇದ್ದು ನಿಮ್ಮ ಬಂಧುಗಳೇ ಆಗಿರುವಂತಹ ಜನರು ನಿಮ್ಮನ್ನು ಕೆಟ್ಟ ಕೆಲಸಗಳಿಗೆ ಪ್ರೋತ್ಸಾಹಿಸುವಂತಹ ಕಾರ್ಯಗಳು ಜರುಗ್ತವೆ. ನೀವು ಹುಷಾರಾಗಿರಬೇಕು. ಮೈ ಮನಸ್ಸುಗಳು ಸುಖವಾಗಿರೋದಿಲ್ಲ, ಮೈ ಮನಸ್ಸುಗಳು ಶಾಂತವಾಗಿರೋದಿಲ್ಲ. ತಲೆಯಲ್ಲಿ ಕೆಟ್ಟ ವಿಚಾರಗಳು, ತಲೆಯಲ್ಲಿ ಬೇರೆ ವಿಚಾರಗಳು, ಶರೀರ ಯಾವತ್ತೂ ಜಡವಾಗುವಂತಹ ಕಷ್ಟಗಳನ್ನು ಅನುಭವಿಸಬೇಕಾಗ್ತದೆ. ಆನಂತರ ಯಾವುದೋ ಒಂದು ಪ್ರಸಂಗದಲ್ಲಿ ವಿಷಾಹಾರವನ್ನು ಕೂಡ ಸೇವಿಸುವಂತಹ ಆ ಯೋಗ ಇದಾಗಿರೋದ್ರಿಂದ ಒಂದಿಷ್ಟು ಜಾಗೃತೆಯಿಂದ ನೀವೆಲ್ಲರೂ ಕೂಡ ನಡೆದುಕೊಳ್ಬೇಕು. ಈ ಕೆಲವು ಸಮಸ್ಯೆಗಳ ನಿವಾರಣೆ ಆಗಬೇಕಾಗಿತ್ತು ಅಂದರೆ, ಈ ರಾಶಿಯವರಿಗೆ ಒಳ್ಳೆಯದಾಗಬೇಕಾಗಿತ್ತು ಅಂದರೆ ಮುಖ್ಯವಾಗಿ ಮಹಾಮೃತ್ಯುಂಜಯನ ಮೂಲ ಮಂತ್ರವನ್ನು ಜಪ ಮಾಡಬೇಕು. ಆ ನಂತರ ಸಾಧ್ಯವಾದರೆ ಗಾಯತ್ರಿ ಜಪವನ್ನು ಕೂಡ ನೀವು ಮಾಡಿದ್ದೇ ಆದರೆ ಇಲ್ಲಿರುವಂತಹ ದೋಷಗಳು ನಿವಾರಣೆ ಆಗ್ತವೆ.